ರ್ಸಿ ಬೆದಿ ತೊಗೊಂಡು ಹೋದ್ರಿ ಸರ್ ಅವರು ನಾವು ಹಂಗೆಲ್ಲ ನಮಗೆ ನಿಮ್ಗೆ ಕಾಸ್ಟ್ ಆಗೋದಿಲ್ಲ ಬೇಡ ಅಂದಿವ್ರಿ ಅನ್ನ ಕಾಲಿನೂ ಏನಾರಾದ್ರೆ ನಮ್ಗೆ ಗೊತ್ತಿಲ್ಲ ಅಂದ್ರಿ ಯಾಕೆ ಹಂಗೆ ಮಾಡ್ತೀರಿ ಬೇಡ್ರಿ ನಮ್ಮ ಮಗಳ್ ನಮ್ಮ ಮನೆಯಾಗಿರಲಿ ನಿಮ್ಮ ಮಗ ನಿಮ್ಮ ಮನೆಯಾಗಿರ್ಲಿ ಅಂದಿವ್ರಿ ಅವ್ರ ತಂದೆ ತಾಯಿ ಬಂದಾಗ ಅವ್ರು ಏನಂದ್ರೆ ಮುಂದೆ ಏನಾರು ಆದ್ರೆ ಗೊತ್ತಿಲ್ಲ ಅಂದ್ರೆ ನಾವು ಆತರಿ ನಿಮ್ಮಗೆ ನೀವು ಬುದ್ಧಿ ಹೇಳ್ರಿ ನಮ್ಮಗೆ ನಾವು ಬುದ್ಧಿ ಹೇಳ್ತೇವೆ ಅಂದಿವ್ರಿ ಯಾರು ಕರ್ಕೊಂಡು ಹೋದ್ರಿ ಅವ್ರ ಕಜನ ರಪ್ಪ ಅವ ರೀ ಅದಕ್ಕೆ ಮಾಡ್ತಾರೆ ಏನು ಮಾಡ್ತಾರೆ ಕাজে কাজে ಏನು ಮಾಡ್ತಾರೆ? ಆ ವಿಡಿಯೋ ಮಾಡ್ತಾರೆ ರೀಲ್ಸ್ ಮಾಡ್ತಾರೆ. ವಿಡಿಯೋಸ್ ಮಾಡ್ತಾರೆ. ನಮ್ಮ ಮಗಳು ತಂಗಿ ಸಾರಾ ನಡಕೊಂಡಿದ್ದನ್ರಿ ಅವ. ಹಂಗಾರೆ ನಮ್ದು ಒಂದು ಫ್ಯಾಮ್ಲಿ ಬಿಡ ನಿಮ್ಮದು ಫ್ಯಾಮ್ಲಿ ಅಂತ ನಾವು ಯಾಕ ಚೆನ್ನಾಗಿ ಹೊಂಟಿದ್ದೀವಿರಿ. ಅವ ಹೆಂಗ್ ಮೋಸ ಮಾಡಿ ನಮ್ಮ ಮಗಳನ್ನ ತಕೊಂಡು ಹೋಗಬಿಟನ್ರಿ ಸರ್. ಹೆಂಗ್ ಪರಿಚಯಾತ ನಿಮ್ಮ ಮಗಳಿಗೆ? ಅಂದ್ರೆ ಹೆಂಗ್ ರೀಲ್ಸ್ ಮಾಡ್ಕೋತೆ ಇದ್ವೆಕ ಕರೀತಿದ್ದೀರಿ ಸರ್. ಅಲ್ಲ ಮಗಳಿಗೆ ಫಸ್ಟ್ ಗೆ ಹೆಂಗ್ ಪರಿಚಯ? ಫಸ್ಟ್ ಗೆನೇ ಆಕಿ YouTube ನಿಗ್ನ ಇದೆದಾಗ್ ನೋಡಿ ಇದು ಮಾಡಿ ಹೇಳ್ರಿ. ಹಂಗಾರೆ ಅವ್ರು ನಮ್ಮ ಮನೆ ಬರತಿದ್ರಿ ನಾವು ಅವ್ರ ಮನೆ ಹೊಕ್ಕಿದ್ದೀವಿ. ಎರಡ್ ಮೂರ್ ವರ್ಷ ಐತ್ರಿ ಸರ್ ಹಂಗತ್ತಿಗೆನ್ ತಂಗಿ ಸರ ನಡ್ಕೊತ್ರಿ ಸರ ಅಂತ ಹೇಳಿ ನಾವ್ ಇದು ಮಾಡಿದಿವ್ರಿ ಲಾಸ್ಟ್ ಲಾಸ್ಟ್ ಏನಕಿನ್ನ ಮೋಸ ಮಾಡಿ ಓದ ಬಿಟ್ಟನ್ರಿ ಇಪ್ಪತ್ತೇಳನೇ ತಾರೀಕಿಗೆ ಹೋಗ್ಯನ್ರೀ ಯಾವ ತಿಂಗ್ಳೀ ಆರ್ನೇ ತಿಂಗ್ಳರಿ ಮತ್ ಐದನೇ ತಿಂಗ್ಳದ ಲಗ್ನ ಆಗಿ ಬಂದಾರೀ ಆಗಿ ಬಂದ ಮನ್ಯಾಗ ಇಪ್ಪತ್ ದಿನದಾರಿ ನಮ್ ಮಗಳು ನಮ್ಗೆ ಹೇಳಿಲ್ರಿ ಹೇಳಬೇಡ ಅಂತ ಕೀಗೆಲ್ಲಾ ಹೇಳಿ ಬಿಟ್ಟಾರಿ ನಮ್ಮ ಕೂಡ ರೀಲ್ಸ್ ಮಾಡೋದು ಎಲ್ಲ ಮಾಡೋದು ಮಾಡ್ಯಾಡ್ರಿ ಆಕೆ ಮಾಡೋದಿಗೇನ ಇಪ್ಪತ್ತೇಳನೇ ತಾರೀಕಿಗೆ ಹೇಳ್ದಕ್ಕೆ ಕೇಳ್ದೆ ಕಾಜಾ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದು ಕರ್ಕೊಂಡು ಹೋಗ್ಯಾನತ್ರಿ ಹೋದಗಳು ಯಾಕೆ ನಾವು ಹೋಗ್ಬಾರ್ದವ ನೀನು ಅಂತಂದ್ರೆ ನಾ ಫೋನ್ಯಾಗ ನಮ್ಮ ಕಷ್ಟದಾಗ ನಮ್ಮ ದುಃಖದಾಗ ಇದ್ದೀವಿ ರೀ ನಾವು ನೀ ಯಾಕೆನಂದ್ರಿ ದೊಡ್ಡ ದೊಡ್ಡ ವ್ಯಕ್ತಿ ಇದು ಅದಾನ ಕೊಡ್ತೇನೆ ನೋಡಿ ಕಾಜನ್ ಕೈ ಅಂದ ಮರ್ದಿನ ಫೋನ್ ಹಚ್ಚಿ ಕೊಟ್ಲ ರೀ ಅವ್ನು ಕ ಕಮೀಶ್ನರ್ಗು ಅವಂಗೆ ಇದು ಅದಾರ ಪೊಲೀಸ್ರಿಗೂ ಫೋಟೋ ನೋಡಿ ಇಲ್ಲ ನೀನು ಅಂತೇಳಿ ಅಂದ ಅವೇನಂದ ರೀ ನಿಮ್ಮನ್ನ ನೋಡ್ರಿ ದೊಡ್ಡ ದೊಡ್ಡ ವ್ಯಕ್ತಿ ನಮಗೆಲ್ಲ ಬೆಂಬಲ ಅದಾರ ನೀವು ಸುಮ್ಮನೆ ಇರ್ತಿದ್ರೆ ಇರ್ರಿ ಇಲ್ಲ ನಿಮ್ಮನ್ನ ಎಲ್ಲಾರು ಓದ್ ಒಳಗ್ ಹಾಕ್ತೇವೆ ಅಂತ ಹೇಳಿದ್ರಿ ಕುಂಬಕೊಳ್ಳಿ ಆಕಿ ಹೋದ್ ಮರದಿ ನಾ ಹೇಳಿದ್ರಿ ನಮ್ಮನ್ನ ಹೆದರ್ಸಿದ್ರಿ ಸರ್ ನಾವ್ ಹಿಂಗಾಗಿ ಮುಂದುವರಿಲಿಲ್ರಿ ಮತ್ ಈಗ ನಮಗ ತಲಿ ಬಡದ ನಮ್ ಮಗಳ ನಮ್ ಮನಿ ಬರ್ಬೇಕಂತ ಎಲ್ಲಾರ್ಗಿ ದಯವಿಟ್ಟು ಕೇಳ್ಕೊತೇನೆ ಈಗ ನಾಲ್ಕು ತಿಂಗಳು ಹೆಚ್ಚು ಕಡಿಮೆ ಆಯ್ತು ಈಗ ಇದು ಈಗ ಇವಾಗ ಕಂಪ್ಲೇಂಟ್ ಕೊಡಬೇಕು ಹೌದ್ರಿ ಅಂದ್ರೆ ಬಿಟ್ಟಿವಿ ನಾವ್ ನಾವ್ ಹೆದರಿ ಬಿಟ್ಟು ಶಿವಕ್ಕ ಜಾಲಿ ಆಡ್ರಿ